ಗುಂಡನು ಮಾವನ ಮನೆಗೆ ಹೋದ.
Ha.
ಗುಂಡನು ಮಾವನ ಮನೆಗೆ ಹೋದನು.
Ha ha.
ಗುಂಡನು ಮನೆಗೆ ಹೋಗಿ ಎರಡು ಗುಂಡು ಪುಂಡಿ ತಿಂದನು.
Ha ha ha.
ಗುಂಡನ ಹುಡುಗಿ ಗುಂಡಮ್ಮ ಹೇಳಿದಳು, ನಾಲ್ಕು ಪುಂಡಿ ಜಾಸ್ತಿ ತಿನ್ನಿ ಅಂತ.
Ha.
ಅದಕ್ಕೆ ಗುಂಡ ಹೇಳಿದ, ನನಗೆ ಒಂದು ಪುಂಡಿ ಸಾಕು.
Ha. Ha.
Gundamma ಹೇಳಿದಳು, ಚಟ್ನಿ ಬೇಕಾ ಬಾಬಾ?
Wah wah.
ಅದಕ್ಕೆ ಗುಂಡ ಹೇಳಿದ, ಬೇಡ ಬಾಬು.
Whoa whoa.
ಮತ್ತೆ ಗುಂಡ ಹೇಳಿದ, ಬಾಬು ಬಿಸಿ ಚಾ ಕೊಡು ಅಂತ.
Ha ha.
Gundamma ಅಡಿಗೆ ಕೊನೆಗೆ ಹೋಗಿ ಬಾಬಾ ಚಾ ಪುಡಿ ಇಲ್ಲ ಎಂದು ಹೇಳಿದಳು.
Check check.
ಗುಂಡ ಹೇಳಿದ, ಬಾಬು ಬಿಸಿ ನೀರು ಕೊಡು ಅಂತ.
Yeah yeah.
ಅವಳು ಹೇಳಿದಳು, ಸ್ವಲ್ಪ ಕಾಯಿರಿ ಬಾಬಾ, ನೀರು ಬಿಸಿ ಮಾಡಬೇಕು ಅಂತ.
Wah wah.
ಸ್ವಲ್ಪ ಹೊತ್ತು ಆದ ಮೇಲೆ ತಂದಳು ಗುಂಡಮ್ಮ.
Wah wah wah.
ಗುಂಡನಿಗೆ ಬಾರಿ ಖುಷಿ, ಅವಾಗ ನನ್ನ ಹೆಂಡತಿ ನಾನು ಹೇಳುವುದನ್ನು ಕೇಳುತ್ತಾಳೆ ಎಂದು.
Yeah yeah yeah.
ಕಥೆ ಮುಂದಿನ ವಿಡಿಯೋದಲ್ಲಿ ಮುಂದುವರೆಯುತ್ತದೆ.